ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಕ್ರಿಸ್ತನ ಶ್ರಮೆ ಮರಣದ ಧ್ಯಾನಕ್ಕಾಗಿ ಇಂದು ನಾವು ವಾಕ್ಯ ಭಾಗವನ್ನು ಧ್ಯಾನಿಸಲಿದ್ದೇವೆ. ಕ್ರಿಸ್ತನ ಶ್ರಮೆ ಮರಣದ ಧ್ಯಾನಕ್ಕಾಗಿ ನೇಮಕವಾದ ವಾಕ್ಯ ಭಾಗ ಯೋಹಾನನ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ತ ಒಂದರಿಂದ ಮೂವತ್ತ ಐದನೇ ವಚನ. ಅವನು ಹೊರಗೆ ಹೋದ ಮೇಲೆ ಏಸು, ಈಗ ಮನುಷ್ಯಕುಮಾರನು ಮಹಿಮೆ ಪಟ್ಟಿದ್ದಾನೆ ಮತ್ತು ದೇವರು ಆತನಲ್ಲಿ ಮಹಿಮೆ ಪಟ್ಟಿದ್ದಾನೆ. ದೇವರು ಆತನಲ್ಲಿ ಮಹಿಮೆ ಪಟ್ಟಿರಲಾಗಿ ತನ್ನಲ್ಲಿ ದೇವರು ಆತನನ್ನೂ ಮಹಿಮೆ ಪಡಿಸುವನು, ಕೂಡಲೇ ಮಹಿಮೆ ಪಡಿಸುವನು. ಪ್ರಿಯ ಮಕ್ಕಳೇ, ಇನ್ನು ಸ್ವಲ್ಪ ಕಾಲವೇ ನಿಮ್ಮ ಸಂಗಡ ಇರುತ್ತೇನೆ. ನನ್ನನ್ನು ಹುಡುಕುವಿರಿ, ಆದರೆ ನಾನು ಹೋಗುವಲ್ಲಿಗೆ ನೀವು ಬರಲಾರಿರಿ ಎಂದು ನಾನು ಯೆಹೂದ್ಯರಿಗೆ ಹೇಳಿದಂತೆ ಈಗ ನಿಮಗೂ ಹೇಳುತ್ತೇನೆ. ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರು ಎಂದು ತಿಳಿದುಕೊಳ್ಳುವರು ಅಂದನು. ನಮ್ಮ ತಲೆಗಳನ್ನು ಬಾಗಿಸಿ ನಾವು ಈ ವಾಕ್ಯ ಧ್ಯಾನವನ್ನು ದೇವರ ಕೈಗೆ ಒಪ್ಪಿಸಿಕೊಡುವ. ತಂದೆಯಾದ ದೇವರೇ, ನಮ್ಮ ಹೃದಯದ ಆಲೋಚನೆಗಳು, ನಮ್ಮ ಬಾಯಿಂದ ಹೊರಡುವ ಮಾತುಗಳು, ನಾವು ಕೇಳಿಸಿಕೊಳ್ಳುವಂತಹ ಎಲ್ಲ ವಾಕ್ಯವು ತಂದೆಯೇ ಅದು ನಿನಗೆ ಸಮರ್ಪಿತವಾಗಲಿ. ತಂದೆ, ನಿನ್ನ ಚಿತ್ತವನ್ನು ನೆರವೇರಿಸಿ ನೀನು ಮಹಿಮೆ ಹೊಂದಬೇಕೆಂಬುದಾಗಿ ಬೇಡುತ್ತೇವೆ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೆನ್. ಈ ದಿವಸ ನಾವು ಧ್ಯಾನಿಸಲಿರುವ ಶೀರ್ಷಿಕೆ ಹೊಸ ಆಜ್ಞೆ. ಇಲ್ಲಿ ಯೇಸು ಹೇಳಿದಂಥದ್ದು, ಆತನು ತಾನು ಈ ಲೋಕವನ್ನು ಬಿಟ್ಟು ತಂದೆಯ ಬಳಿಗೆ ಹೋಗಬೇಕಾದ ಕಾಲ ಬಂತೆಂದು ತಿಳಿದು ಯೇಸುವು ತನ್ನ ಶಿಷ್ಯರೊಂದಿಗೆ ಸಂಭಾಷಣೆ ಮಾಡುವಾಗ ಆತನು ಹೇಳ್ತಾನೆ, ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ಇದೇ ಅಧ್ಯಾಯದ ಮೊದಲಲ್ಲಿ ನಾವು ನೋಡ್ತೇವೆ, ಏಸು ತಾನು ಲೋಕವನ್ನು ಬಿಟ್ಟು ತಂದೆಯ ಬಳಿಗೆ ಹೋಗಬೇಕಾದ ಕಾಲ ಬಂತೆಂದು ತಿಳಿದು ತಿಳಿದುಕೊಂಡು ಲೋಕದಲ್ಲಿ ಇರುವ ತನ್ನವರನ್ನು ಪ್ರೀತಿಸಿ ಪರಿಪೂರ್ಣವಾಗಿ ಅವರನ್ನು ಪ್ರೀತಿಸುತ್ತಾ ಬಂದನು ಎಂಬುದಾಗಿ. ಏಸು ಕ್ರಿಸ್ತನ ಪ್ರೀತಿ, ಆತನು ಈ ಲೋಕದಲ್ಲಿ ಇರುವ ತನ್ನವರನ್ನು ಪ್ರೀತಿಸಿ, ಅಲ್ಲಿ ದೇ ವಾಕ್ಯ ಹೇಳ್ತದೆ, ಪರಿಪೂರ್ಣವಾಗಿ ಅವರನ್ನು ಪ್ರೀತಿಸುತ್ತಾ ಬಂದನು ಎಂಬುದಾಗಿ.
ಇಲ್ಲಿ ಹೊಸ ಆಜ್ಞೆ ಯೇಸು ತನ್ನ ಶಿಷ್ಯರಿಗೆ ಹೇಳುವಂಥದ್ದು, ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ. ಯಾಕೆ ಇಲ್ಲಿ ಯೇಸು ಕ್ರಿಸ್ತನು ಈ ಒಂದು ಪ್ರೀತಿಯ ಬಗ್ಗೆ ಆತನು ಹೊಸ ಆಜ್ಞೆ ಎಂಬುದಾಗಿ ಆತನು ಹೇಳ್ತಾನೆ? ನಮಗೆ ಗೊತ್ತುಂಟು, ಹಳೆ ಒಡಂಬಡಿಕೆ ಧರ್ಮೋಪದೇಶಗಳಲ್ಲಿ ಎಲ್ಲ ಕಡೆಗಳಲ್ಲಿ ನಾವು ದೇವರನ್ನು ನಮ್ಮ ಪೂರ್ಣ ಹೃದಯದಿಂದ ಪ್ರೀತಿಸಬೇಕು, ನಾವು ನೆರೆಯವರನ್ನು ನಮ್ಮಂತೆಯೇ ಪ್ರೀತಿಸಬೇಕು. ಈ ಪ್ರೀತಿಯ ಆಜ್ಞೆ ಇಡೀ ಸತ್ಯವೇದದಲ್ಲಿ ನಾವು ಕಂಡುಕೊಳ್ತೇವೆ. ಆದರೆ ಯಾಕೆ ಏಸು ಇಲ್ಲಿ ಅದನ್ನು ಒಂದು ಹೊಸ ಆಜ್ಞೆ ಎಂಬುದಾಗಿ ಆತನು ಕರೀತಾನೆ? ನಾವು ಇಲ್ಲಿ ತಿಳಿದ ತಿಳಿದುಕೊಳ್ಳಬೇಕಾದ ವಿಷಯ ಇಲ್ಲಿ ಯೇಸು ಸ್ವಾಮಿ ಹೇಳುವಂಥದ್ದು, ನಾನು ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ವೆರಿ ನೆಕ್ಸ್ಟ್ ಆತನು ಹೇಳ್ತಾನೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ಸೊ ಮೊದಲು ದೇವರ ಆಜ್ಞೆ ಅದು ಪ್ರೀತಿಸಬೇಕು ಎಂಬ ಆಜ್ಞೆಗಿಂತ ಈ ಒಂದು ಏಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಅಥವಾ ತನ್ನ ಜನರಿಗೆ ಹೇಳುವಂಥ ಈ ಆಜ್ಞೆ ಅದು ಒಂದು it is of a higher standard, ಅದು ಒಂದು ಅತಿ ಉನ್ನತವಾದ ಮಟ್ಟದ ಪ್ರೀತಿಯ ಬಗ್ಗೆ ಇಲ್ಲಿ ಕ್ರಿಸ್ತನು ತಿಳಿಸುವಂಥವನಾಗಿದ್ದಾನೆ. ಯಾಕಂದ್ರೆ ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಏಸು ಕ್ರಿಸ್ತನ ಪ್ರೀತಿ ಅದು ಯೇಸು ಕ್ರಿಸ್ತನ ಪ್ರೀತಿ ಅದು ಬಹಳ ವಿಶೇಷವಾದ ಪ್ರೀತಿ, ಅದು ನಮ್ಮ ಜ್ಞಾನಕ್ಕೆ ನಿಲುಕದಂಥ ಪ್ರೀತಿ. ಯೇಸು ಸ್ವಾಮಿ ನಮ್ಮನ್ನು ಪ್ರೀತಿಸಿದ ಪ್ರೀತಿ it involved a sacrifice, ಅದು ತ್ಯಾಗಮಯವಾದ ಪ್ರೀತಿ. ನಮ್ಗೆ ಗೊತ್ತುಂಟು, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಯಾಕೆ? ಈ ನಾವು ಯಾರು ಕೂಡ ನಾಶವಾಗಬಾರದು ಎಂಬುದಾಗಿ ದೇವರು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. So it involved a sacrifice. Yesu ಕ್ರಿಸ್ತನ ಪ್ರೀತಿ ಅದು ನಮ್ಮ ಮನುಷ್ಯ ಬುದ್ಧಿಗೆ ಅಥವಾ ಮನುಷ್ಯ ಜ್ಞಾನಕ್ಕೆ ಅದು ನಿಲುಕುವಂಥ ಪ್ರೀತಿ ಅಲ್ಲ. ಯೇಸು ಕ್ರಿಸ್ತನ ಪ್ರೀತಿಯನ್ನು ನಾವು ತಿಳಿಬೇಕಾದ್ರೆ ನಾವು ಕ್ರಿಸ್ತನನ್ನು ತಿಳಿದುಕೊಳ್ಳಬೇಕಾಗ್ತದೆ, ನಾವು ಕ್ರಿಸ್ತನವರಾಗಿರ್ಬೇಕಾಗ್ತದೆ, ನಾವು ಕ್ರೈಸ್ತರಾಗಿರ್ಬೇಕಾಗ್ತದೆ, ನಾವು ಕ್ರಿಸ್ತನ ಕ್ರಿಸ್ತನ ಪ್ರೀತಿಯಿಂದ ನಾವು ಬಿಡುಗಡೆ ಹೊಂದಿದ ಜನಾಂಗವಾಗಿರ್ಬೇಕಾಗ್ತದೆ. ಯಾಕಂದ್ರೆ ನಮ್ಗೆ ಗೊತ್ತುಂಟು, ಈ ಲೋಕದ ಜನರು ಅನ್ಬಿಲೀವರ್ಸ್, ಕ್ರಿಸ್ತನನ್ನು ತಿಳಿದುಕೊಳ್ಳದ ಜನರು, ಅವರ ಬುದ್ಧಿ ಅದು ಮಂಕಾಗಿ ಹೋಗಿದ್ದರಿಂದ ಅವರಿಗೆ ಕ್ರಿಸ್ತನ ಪ್ರೀತಿ ಅಥವಾ ಗಾಸ್ಪಲ್, ಆ ಶುಭ ವರ್ತಮಾನದ ವಿಷಯ ಅವರಿಗೆ ತಿಳುವಳಿಕೆ ಇಲ್ಲ. ಯಾಕಂದ್ರೆ ಅವರ ಮನಸ್ಸು ಮೊಬ್ಬಾಗಿ ಹೋಗಿದೆ. ನಾವಾದರೂ ಏಸು ಕ್ರಿಸ್ತನಿಂದ ಬಿಡುಗಡೆ ಹೊಂದಿದ ಜನಾಂಗ, ನಾವು ದೇವರ ಮಕ್ಕಳು, ನಮಗಾದರೂ ಕ್ರಿಸ್ತನ ಪ್ರೀತಿಯ ಅರಿವು ಇರಬೇಕು ಪ್ರಿಯರೇ. ಆದ ಕಾರಣ ಇಲ್ಲಿ ಯೇಸು ಕ್ರಿಸ್ತನ್ ಹೇಳ್ತಾನೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ. So this love is of a higher standard. ಇದು ಒಂದು ಬಹಳ ಘನವಾದ ಮಟ್ಟದ ಒಂದು ಪ್ರೀತಿ. ನಾವು ಮತ್ತಾಯನ ಸುವಾರ್ತೆಯಲ್ಲಿ ನೋಡುವಾಗ ನಾವು ಒಬ್ಬ ಧರ್ಮೋಪದೇಶಕನು ಯೇಸು ಸ್ವಾಮಿಯಲ್ಲಿ ಬಂದು ಕೇಳುವಂಥದ್ದು ಮತ್ತಾಯನ ಸುವಾರ್ತೆ ಇಪ್ಪತ್ತ ಎರಡನೇ ಅಧ್ಯಾಯ, ಅದರಲ್ಲಿ ಮೂವತ್ತ ಆರರ ವಚನದಿಂದ ನಾವು ಕೆಳಗೆ ಓದುತ್ತಾ ಹೋಗುವಾಗ ಅಲ್ಲಿ ಒಬ್ಬ ಧರ್ಮೋಪದೇಶಕನು ಒಬ್ಬನು ಬಂದು ಅವನಿಗೆಲ್ಲ ಈ ದಶಾಜ್ಞೆಗಳು ಎಲ್ಲ ಆಜ್ಞೆಗಳು ತಿಳಿದು ಇದ್ದುಕೊಂಡು ಅವನು ಕ್ರಿಸ್ತನ ಬಳಿಯಲ್ಲಿ ಬಂದು ಹೇಳ್ತಾನೆ, ಗುರುವೇ, ಧರ್ಮಶಾಸ್ತ್ರದಲ್ಲಿ ಯಾವ ಆಜ್ಞೆ ಮುಖ್ಯವಾದದ್ದು ಎಂದು ಆತನನ್ನು ಕೇಳಿದಕ್ಕೆ ಆತನು, ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು. ಇದು ಮೊದಲನೆಯ ಮುಖ್ಯವಾದ ಆಜ್ಞೆ. ಯಾವುದು? ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು ಮತ್ತು ಮೊದಲನೆಯದು. ಇದಕ್ಕೆ ಸಮಾನವಾದ ಎರಡನೇ ಆಜ್ಞೆ ಒಂದು ಉಂಟು. ಅದು ಯಾವುದೆಂದರೆ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದೇ. ಈ ಎರಡು ಆಜ್ಞೆಗಳು ಎಲ್ಲ ಧರ್ಮಶಾಸ್ತ್ರಕ್ಕೂ ಪ್ರವಾದನ ಗ್ರಂಥಕ್ಕೂ ಆಧಾರವಾಗಿದೆ ಎಂದು ಹೇಳಿದನು. ಸೊ ಇದು ಯೇಸುಸ್ವಾಮಿ, ಇದು ಹಳೆ ಒಡಂಬಡಿಕೆಯಲ್ಲಿ ಇದ್ದಂಥ ಒಂದು ಪ್ರೀತಿಯ ನಿಯಮ. ನಮ್ಗೆ ಇಡೀ ಸತ್ಯವೇದದಲ್ಲಿ the main point ಅದು ಪ್ರೀತಿ. ಸೊ ದೇವರು ಹೇಳ್ ಇಲ್ಲಿ ಯೇಸುಸ್ವಾಮಿ ಹೇಳ್ತಾನೆ ಧರ್ಮೋಪದೇಶಕನ ಹತ್ರ, ನಮ್ಮ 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 ಕರ್ತನಾದ ದೇವರನ್ನು, ದೇವರಾಗಿರುವ ಕರ್ತನನ್ನು ಪೂರ್ಣ ಹೃದಯದಿಂದ, ಪೂರ್ಣ ಪ್ರಾಣದಿಂದ, ಪೂರ್ಣ ಬುದ್ಧಿಯಿಂದ ಪ್ರೀತಿಸಬೇಕು ಮತ್ತು ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು. ಆದರೆ ಯೇಸು ಸ್ವಾಮಿ ಇಲ್ಲಿ ಏನು ಹೇಳುವಂಥದ್ದು, ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಹೇಗೆ? ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. So this love has condition. ಈ ಒಂದು ಪ್ರೀತಿ ಅದು ತ್ಯಾಗ ಅಥವಾ sacrifice. It involves a sacrifice, it involves a condition. ಇದೊಂದು ಬಹಳ ಒಂದು ಉತ್ತಮವಾದ ಮಟ್ಟದ ಪ್ರೀತಿ. It's a love of higher standard. ನಾವು ಇನ್ನೊಂದು ವಾಕ್ಯ ಭಾಗವನ್ನು ಓದುವ. ಈ ಪ್ರೀತಿ ಯೇಸು ಸ್ವಾಮಿ ಕೊಟ್ಟ ಹೊಸ ಆಜ್ಞೆಯ ಪ್ರಕಾರ ನಾವು ಒಬ್ಬರನ್ನೊಬ್ಬರು ಶಿಷ್ಯರಾಗಿ, ಯೇಸು ಕ್ರಿಸ್ತನ ಹಿಂಬಾಲಕರಾಗಿ, ಯೇಸು ಕ್ರಿಸ್ತನ ಶಿಷ್ಯರಾಗಿ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವುದು, that is a response to the love of God. ನಾವು ದೇವರು ನಮ್ಮ ಮೇಲೆ ತೋರಿಸಿದಂಥ ಅಪಾರವಾದ ಪ್ರೀತಿಯನ್ನು ಅರಿತು ಅದಕ್ಕೆ ವಿ ರೆಸ್ಪಾಂಡ್ ಬ್ಯಾಕ್, ನಾವು ಪ್ರತಿಕ್ರಿಯಿಸುವಂಥ ಒಂದು ಪ್ರೀತಿ. ಸೊ ದೇವರು ಹಿ ಇನಿಷಿಯೇಟೆಡ್ the love. ನಾವು ದೇವರು ನಮ್ಮಲ್ಲಿ ಅದನ್ನು ಇನಿಷಿಯೇಟ್ ಮಾಡಲಿಕ್ಕೆ ಹೇಳುವುದಿಲ್ಲ, ಬದಲಾಗಿ ದೇವರು ತನ್ನ ಒಬ್ಬನೇ ಮಗನನ್ನು ಪಾಪಿಗಳಾದ ನಮ್ಮ ನಿಮಿತ್ತ, ನಮ್ಮ ರಕ್ಷಣಾರ್ಥವಾಗಿ ದೇವರು ತನ್ನ ಮಗನನ್ನು, ಒಬ್ಬನೇ ಮಗನನ್ನು ಕಳಿಸಿಕೊಟ್ಟದ್ದರಲ್ಲಿ ತೋರಿಸಿದ ಪ್ರೀತಿಯ ಪ್ರತಿಕ್ರಿಯೆ ಆಗಿ ಅಥವಾ as a response to that wonderful love, ದೇವರು ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಮತ್ತು ನಾವು ದೇವರನ್ನು ಪ್ರೀತಿಸಬೇಕು ಎಂಬುದಾಗಿ ದೇವರು ಇಲ್ಲಿ ಯೇಸು ಕ್ರಿಸ್ತನು ಇಲ್ಲಿ ಹೊಸ ಆಜ್ಞೆಯನ್ನು ಕೊಡುತ್ತಾನೆ. ನಾವು ನಮ್ಮ ಸತ್ಯವೇದಗಳನ್ನು ಒಂದನೇ ಯೋಹಾನ ನಾಲ್ಕನೇ ಅಧ್ಯಾಯ ಅದರಲ್ಲಿ ಒಂಬತ್ತರಿಂದ ಹನ್ನೊಂದನೆಯ ವಚನವನ್ನು ಓದಿಕೊಳ್ಳುವ. ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದನೆಯ ವಚನ.
ಅಲ್ಲಿ ದೇವರ ಪ್ರೀತಿಯ ಆ ಒಂದು ಮಟ್ಟವನ್ನು ಇಲ್ಲಿ ತಿಳಿಸಲ್ಪಟ್ಟಿದೆ. ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸುವುದಕ್ಕಾಗಿ ಲೋಕಕ್ಕೆ ಕಳುಹಿಸಿಕೊಟ್ಟದ್ದರಲ್ಲಿಯೇ ದೇವರ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಗಿದೆ. ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸುವುದಕ್ಕಾಗಿ ಲೋಕಕ್ಕೆ ಕಳುಹಿಸಿಕೊಟ್ಟದ್ದರಲ್ಲಿಯೇ ದೇವರ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಗಿದೆ. ಅಲ್ಲಿ ಇಂಗ್ಲಿಷಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, the love of God was revealed toward us. ನಾವು ದೇವರನ್ನು ಪ್ರೀತಿಸಿದ್ದರಲ್ಲಿ ಅಲ್ಲ, ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ, for propitiation of the sins, ನಮ್ಮ ಪಾಪ ನಿವಾರಣಾರ್ಥವಾಗಿ ತನ್ನ ಮಗನನ್ನು ಕಳುಹಿಸಿಕೊಟ್ಟದ್ದರಲ್ಲಿಯೇ ಪ್ರೀತಿಯ ನಿಜ ಗುಣವು ತೋರಿ ಬರುತ್ತದೆ. ಪ್ರಿಯರೇ, ದೇವರು ನಮ್ಮನ್ನು ಹೀಗೆ ಪ್ರೀತಿಸಿದ ಮೇಲೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೇವೆ. ಸೊ ದೇವರು ನಮ್ಮನ್ನು ಮೊದಲು ಪ್ರೀತಿಸಿದ್ರಿಂದ ನಾವು ಆತನನ್ನು ಪ್ರೀತಿಸುತ್ತೇವೆ. ಒಬ್ಬನು ತಾನು ದೇವರನ್ನು ಪ್ರೀತಿಸುತ್ತಾನೆಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿದ್ದಾನೆ. ತಾನು ಕಂಡಿರುವ ತನ್ನ ಸಹೋದರನನ್ನು ಪ್ರೀತಿಸದವನು ತಾನು ಕಾಣದಿರುವ ದೇವರನ್ನು ಪ್ರೀತಿಸಲಾರನು. ಸೊ ಈ ವಾಕ್ಯ ಭಾಗ ನಮಗೆ ಸ್ಪಷ್ಟವಾಗಿ ತಿಳಿಸುವಂಥದ್ದು, God initiated the love and we respond to that love. ದೇವರು ಆ ಪ್ರೀತಿಯನ್ನು ನಮ್ಮ ಮೇಲೆ ಮೊದಲಾಗಿ ಸುರಿಸಿದನು. ಯಾವ ರೀತಿಯ ಪ್ರೀತಿ? ತನ್ನ ಒಬ್ಬನೇ ಮಗನನ್ನು ನಾವು ಜೀವಿಸಬೇಕೆಂಬುದಾಗಿ ಪಾಪಿಗಳಾದ ನಮ್ಮ ರಕ್ಷಣಾರ್ಥವಾಗಿ ದೇವರು ತನ್ನ ಒಬ್ಬನೇ ಮಗನನ್ನು ಕಳುಹಿಸಿಕೊಟ್ಟದ್ದರಲ್ಲಿ ಆತನ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಗಿದೆ. God was revealed, the love of God was revealed toward us. ಆದ ಕಾರಣ ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣವಾಗಿ ತನ್ನ ಮಗನನ್ನು ಕಳುಹಿಸಿಕೊಟ್ಟದರಲ್ಲಿ ಪ್ರೀತಿಯ ನಿಜ ಗುಣ, the real character of love ಅಂದ್ರೆ ಏನು? ಅದು ಬರೀ ಪ್ರೀತಿ ಅಲ್ಲ, that love involve sacrifice, ಅದು ತ್ಯಾಗಮಯವಾದ ಪ್ರೀತಿ. ಅದಕ್ಕೆ ಇಲ್ಲಿ ಹೇಳುವಂಥದ್ದು, ಅಲ್ಲಿ ಪ್ರೀತಿಯ ನಿಜ ಗುಣವು ತೋರಿ ಬರುತ್ತದೆ. ದೇವರು ನಮ್ಮ ಪಾಪ ನಿವಾರಣಾರ್ಥವಾಗಿ ಮಾಡಿದಂಥ ಈ ಕಾರ್ಯದಲ್ಲಿ ದೇವರ ನಿಜವಾದ ಪ್ರೀತಿಯು ಅಲ್ಲಿ ತೋರಿ ಬರುತ್ತದೆ, ಅಲ್ಲಿ ಪ್ರಕಟವಾಗುತ್ತದೆ. It is revealed. ಪ್ರಿಯರೇ, ದೇವರು ನಮ್ಮನ್ನು ಹೀಗೆ ಪ್ರೀತಿಸಿದ ಮೇಲೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೇವೆ. Why don't we experience the love of God? ನಮ್ಮಲ್ಲಿ ನಾವೊಂದು ಪ್ರಶ್ನೆ ನಮ್ಮಲ್ಲಿ ಮಾಡಿಕೊಳ್ಳಬೇಕು, ನಾನು ನಿಜವಾಗಿ ಕ್ರಿಸ್ತನ ಪ್ರೀತಿಯನ್ನು ಒಳಗಿನಿಂದ ಅನುಭವಿಸಿದ್ದೇನೆ, or is it only in my mind? ಅದು ನನ್ನ ಮನಸ್ಸಿನಲ್ಲಿ ಅಥವಾ ನನ್ನ ಒಂದು ಮಾನಸಿಕ ಜ್ಞಾನದಲ್ಲಿ ಮಾತ್ರ ಉಂಟೋ, or have I really experience the love of God? Am I really experiencing the love of God in my every day life? ನನ್ನ ಪ್ರತಿ ದಿವಸದ ಜೀವಿತದಲ್ಲಿ ನಾನು ಕ್ರಿಸ್ತನ ಪ್ರೀತಿಯನ್ನು ಅನುಭವಿಸುತ್ತಾ ಇದ್ದೇನೆ. ನಾನು ನಿಜವಾಗಿ ಈ ಒಂದು ನಿಜ ಗುಣ, ಪ್ರೀತಿಯ ನಿಜ ಗುಣವನ್ನು ನಾನು ದೇವರ ಆ ಪ್ರೀತಿಯನ್ನು ನಾನು ಅನುಭವಿಸಿದ್ದೇನೆಯೋ? ಒಂದು ವೇಳೆ ನಾನು ಅನುಭವಿಸಿದ್ದರೆ ನಾನು ನನ್ನ ಸಹೋದರರನ್ನು ಸಹೋದರಿಯರನ್ನು ನನಗೆ ಪ್ರೀತಿಸಲಿಕ್ಕೆ ಸಾಧ್ಯ.
ನಾವು can I tell with full confidence, ನಾನು ಸಂಪೂರ್ಣ ಮನಸ್ಸಿನಿಂದ ನಾನು ಹೇಳಬಲ್ಲೆಯ, ನಾನು ಎಲ್ಲ ಕ್ರೈಸ್ತ ಸಹೋದರ ಸಹೋದರಿಯರನ್ನು ನಾನು ನಿಜವಾಗಿ ಪ್ರೀತಿಸುತ್ತೇನೆ. ಯಾವ ರೀತಿಯ ಪ್ರೀತಿ? It is love always involves giving. ಅಂದರೆ ಪ್ರೀತಿ ಎಂಬುದಾಗಿ ಹೇಳಿದರೆ ನಾವು ಬರೀ ಬಾಯಿ ಮಾತಲ್ಲಿ ಅಥವಾ ಮನಸ್ಸಿನಲ್ಲಿ ಪ್ರೀತಿಸುವಂಥದ್ದಲ್ಲ. It's agape love, it involve sacrifice. ಅದು ದೇವರು ನಮಗೆ ಕೊಟ್ಟಂತಹ ಪ್ರೀತಿ. ಅಂಥ ಪ್ರೀತಿಯಲ್ಲಿ ನಾವು ನಮ್ಮನ್ನು ನಿರಾಕರಿಸಿ ನಾವು ಇತರರನ್ನು ಪ್ರೀತಿಸುವಂಥದ್ದು, ನಾವು ನಮ್ಮನ್ನು ನಮಗಿಂತ ಹೆಚ್ಚಾಗಿ ನಾವು ಇತರರನ್ನು ಮಾನ್ಯವೆಂದು ಎಣಿಸುವಂಥದ್ದು. ಇಂಥ ಪ್ರೀತಿ ನನ್ನಲ್ಲಿ ನಮ್ಮಲ್ಲಿ ಕಂಡು ಬರುತ್ತದೆ, ನನ್ನ ಹೃದಯದಲ್ಲಿ ಇಂಥ ಪ್ರೀತಿ ಅದು ಕಂಡು ಬರುತ್ತದೆ. ನಾನು ಎನಿಸ್ತೇನೆ ಅದು ನಮ್ಮ ಶಕ್ತಿಯಿಂದ ನಾನು ಪ್ರೀತಿಸಬೇಕು ಎಂಬುದಾಗಿ ನಾನು ನನ್ನ ಜ್ಞಾನದಿಂದ ನನ್ನ ಶಕ್ತಿಯಿಂದ ನನಗೆ ಪ್ರೀತಿಸಲು ಸಾಧ್ಯವಿಲ್ಲ ಪ್ರಿಯರೇ. First of all, the first criteria, ನಾನು ದೇವರ ಪ್ರೀತಿಯನ್ನು ಅನುಭವಿಸಿದವಳಾಗಿರಬೇಕು. ಆಗ ಮಾತ್ರ ನಾನು ಆ ದೇವರ ಪ್ರೀತಿಯ ನಿಜ ಗುಣವನ್ನು ಅರಿತಾಗ ಮಾತ್ರ ನಾನು ಇತರರನ್ನು ನಿಜವಾದ ಪ್ರೀತಿಯಲ್ಲಿ ಪ್ರೀತಿಸಲಿಕ್ಕೆ ಸಾಧ್ಯ. ಅಂದರೆ ದೇವರ ಪ್ರೀತಿ, ಕ್ರಿಸ್ತನ ಪ್ರೀತಿ, ಕ್ರಿಸ್ತನು ಕಲಿಸಿಕೊಟ್ಟ ಆತನ ಹೊಸ ಆಜ್ಞೆಯಾಗಿ ನನಗೆ ನನಗೆ ಕೊಟ್ಟಂಥ ಪ್ರೀತಿಯ ನಿಮ್ಮ ಪ್ರೀತಿಯಲ್ಲಿ ನಾನು ಇತರರನ್ನು ಪ್ರೀತಿಸಲಿಕ್ಕೆ ಸಾಧ್ಯ. ಅದು ಯಾವಾಗ ನಾನು ಕ್ರಿಸ್ತನ ಪ್ರೀತಿಯನ್ನು, ಆತನ ಪ್ರೀತಿಯ ನಿಜ ಗುಣವನ್ನು ನಾನು ಅವನ್ ಅನುಭವಿಸಿದಾಗ ಮಾತ್ರ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಲು ಸಾಧ್ಯ. ಯೇಸು ಸ್ವಾಮಿ ಹೇಳ್ತಾನೆ, ನೀವು ಒಬ್ಬರನ್ನೊಬ್ಬರು ಪ್ರೀತಿಸುವಾಗ ಇತರರು ನಿಮ್ಮನ್ನು ನನ್ನ ಶಿಷ್ಯರೆಂದು ಕಂಡುಕೊಳ್ತಾರೆ. ನಾವು ಕ್ರಿಸ್ತನ ಶಿಷ್ಯರಾಗಿರ್ಬೇಕಾದ್ರೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವವರಾಗಿರ್ಬೇಕು. ನಿನ್ನ ಸಹೋದರನನ್ನು ದ್ವೇಷಿಸುವವನು ದೇವರನ್ನು ಕೂಡ ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿ ಪ್ರೀತಿ ಇಲ್ಲದಿದ್ದರೆ ದೇವರ ವಾಕ್ಯ ಹೇಳ್ತದೆ, ನಾವು ದೇವರ ಅವರಲ್ಲ, ನಾವು ದೇವರ ಮಕ್ಕಳಲ್ಲ. ನಾವು ಒಂದು ವೇಳೆ ನಾವು ಪ್ರೀತಿಸ್ತೇವೆ ಎಂದು ಹೇಳಿ ನಮ್ಮ ಸಹೋದರನನ್ನು ದ್ವೇಷಿಸಿದ್ರೆ ನಾವೇನಾಗಿರ್ತೇವೆ? ನಾವು ಸುಳ್ಳುಗಾರರಾಗಿರ್ತೇವೆ ಪ್ರಿಯರೇ. ಆದ ಕಾರಣ ನಾವು ಇವತ್ತು ಇಂದಿನ ಈ ಸಮಯದಲ್ಲಿ ನಾವು ಕ್ರಿಸ್ತನ ಶ್ರಮ ಮರಣವನ್ನು, ಕ್ರಿಸ್ತನು ನಮಗೆ ಮಾಡಿದಂಥ ಕಾರ್ಯವನ್ನು, ನಾವು ಕ್ರಿಸ್ತನು ನಮ್ಮ ಮೇಲೆ ಸುರಿಸಿದಂಥ ಪ್ರೀತಿಯನ್ನು, ದೇವರು ನಮ್ಮ ಮೇಲೆ ಸುರಿಸಿದಂಥ ಪ್ರೀತಿಯನ್ನು ಒಂದು ವೇಳೆ ನಾವು ನೆನಪು ಮಾಡಿಕೊಳ್ಳಲು ಇದೊಂದು ಸಮಯ. ನಾವು ಕ್ರಿಸ್ತನ ಶ್ರಮ ಮರಣ ಮರಣವನ್ನು ಧ್ಯಾನಿಸುವ ಸಮಯ ಪ್ರಿಯರೇ. ನಾವು ನಿಜವಾಗಿ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಇದ್ದೇವೆಯೋ, ನಾವು ನಿಜವಾಗಿ ದೇವರ ಮಕ್ಕಳಾಗಿ ನಾವು ವರ್ತಿಸುತ್ತಾ ಇದ್ದೇವೆಯೋ, ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳುವ ಸಮಯ. ಇನ್ನೊಂದು ವಾಕ್ಯ ಭಾಗ ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟು ಮತ್ತು ಹತ್ತೊಂಬತ್ತನೆಯ ವಚನ. ಎಫೆಸ ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟರಿಂದ ಹತ್ತೊಂಬತ್ತನೆಯ ವಚನ. ನೀವು ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ನಿಂತು ಅದರ ಅಗಲ, ಉದ್ದ, ಎತ್ತರ, ಆಳ ಎಷ್ಟೆಂಬುದನ್ನು ದೇವಜನರೆಲ್ಲರೊಂದಿಗೆ ಗ್ರಹಿಸಲು, ಜ್ಞಾನಕ್ಕೆ ಮೀರುವ ಕ್ರಿಸ್ತನ ಪ್ರೀತಿಯನ್ನು ತಿಳಿದುಕೊಳ್ಳಲು ಪೂರ್ಣ ಶಕ್ತರಾಗಿದ್ದು ದೇವರ ಸಂಪೂರ್ಣತೆಯ ಮಟ್ಟಿಗೂ ಪರಿಪೂರ್ಣರಾಗುವ ಹಾಗೆ ನಿಮಗೆ ದಯಪಾಲಿಸಲಿ ಎಂದು ಆತನನ್ನು ಬೇಡಿಕೊಳ್ಳುತ್ತೇನೆ. ಪೌಲನು ಎಫೆಸ ಸಭೆಯವರಿಗೆ ಬರೆಯುವಂಥ ಒಂದು ಸಂಗತಿ ಯಾಕೆ ಹೇಳಿದ್ರೆ, ದೇವರ ಪ್ರೀತಿಯಲ್ಲಿ ನಾವು ನೆಲೆಗೊಳ್ಬೇಕಾದ್ರೆ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕಾದ್ರೆ, ಜ್ಞಾನಕ್ಕೆ ಮೀರುವ ಕ್ರಿಸ್ತನ ಪ್ರೀತಿಯನ್ನು ನಾವು ತಿಳಿದುಕೊಳ್ಬೇಕಾದ್ರೆ ನಮಗೆ ದೇವರ ಪವಿತ್ರಾತ್ಮನ ಸಹಾಯ ಬೇಕು ಪ್ರಿಯರೇ. ನಮ್ಮ ಶಕ್ತಿಯಿಂದ, ನಮ್ಮ ಜ್ಞಾನದಿಂದ, ನಮ್ಮ ಪ್ರಯತ್ನದಿಂದ ನಾವು ದೇವರನ್ನಾಗಲಿ ನಾವು ಒಬ್ಬರನ್ನೊಬ್ ಒಬ್ಬರನ್ನೊಬ್ಬರು ಪ್ರೀತಿಸಲಿಕ್ಕೆ ಖಂಡಿತವಾಗಿ ಸಾಧ್ಯವಿಲ್ಲ. ಫಸ್ಟ್ ಆಫ್ ಆಲ್, ಎಲ್ಲದಕ್ಕಿಂತ ಮುಖ್ಯ, ನಾವು ದೇವರ ಪ್ರೀತಿಯ ನಿಜಗುಣ, ಕ್ರಿಸ್ತನು ನನ್ನನ್ನು ಪ್ರೀತಿಸ್ತಾ ಇದ್ದಾನೆ, ಆತನು ನನಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ, ಆತನು ನನ್ನ ಪಾಪ ನಿವಾರಣೆ ಮಾಡಿದ್ದಾನೆ. ಈ ಒಂದು ನಂಬಿಕೆ ಅದು ನಮ್ಮ, it has to be deep rooted in my heart. ಅದು ನನ್ನ ಆತ್ಮದಲ್ಲಿ ಗಟ್ಟಿಯಾಗಿ ನೆಲೆಗೊಳ್ಬೇಕು. ಅದಕ್ಕಿಲ್ಲಿ ಪೌಲನು ಹೇಳುವಂಥದ್ದು ಬಹಳ ಮುಖ್ಯವಾದ ಸಂಗತಿ, ನೀವು ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ನಿಂತು, ನೆಲೆಗೊಳ್ಳುವುದು ಮಾತ್ರವಲ್ಲ, ಅದರಲ್ಲಿ ನಿಲ್ಬೇಕು. ಬ ಇಂಗ್ಲೀಷಲ್ಲಿ ಹೀಗೆ ಹೇಳ್ತದೆ, ಗ್ರೌಂಡೆಡ್ ಆ್ಯಂಡ್ ರೂಟೆಡ್. ಗ್ರೌಂಡೆಡ್ ಮಾತ್ರವಲ್ಲ, it has to be rooted, ಅಂದರೆ ನಿಂತುಕೊಳ್ಬೇಕು. ನಾವು ದೇವರ ಪ್ರೀತಿಯಲ್ಲಿ ಒಮ್ಮೆ ನಾವು ದೇವರ ಪ್ರೀತಿಯನ್ನು ಅನುಭವಿಸಿ ನಾವು ಅಲ್ಲಿಂದ ಬಿದ್ದು ಹೋಗುವಂಥದ್ದಲ್ಲ. We have to be grounded and rooted, ಅಂದರೆ ಅದು ಬೇರೂರಿ ನಿಂತು ಏನು ಮಾಡಬೇಕಂತೆ, ದೇವರ ಪ್ರೀತಿಯ ಸಂಪೂರ್ಣತೆಯನ್ನು ತಿಳಿದುಕೊಳ್ಬೇಕು. ಅದಕ್ಕೆ ಇಲ್ಲಿ ಪೌಲನ್ ಹೇಳ್ತಾನೆ, ಅದರ ಅಗಲ, ಅದರ ಅಗಲ, ಅದರ ಉದ್ದ, ಅದರ ಎತ್ತರ ಮತ್ತು ಅದರ ಆಳ, ಅಂದರೆ the whole dimension of love, ಅದರ ಸಂಪೂರ್ಣತೆ, ಇದನ್ನು ದೇವರ ಜನರೆಲ್ಲರೊಂದಿಗೆ ನೀವು ಗ್ರಹಿಸ್ಬೇಕಂತ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಜ್ಞಾನಕ್ಕೆ ಮೀರುವ ಕ್ರಿಸ್ತನ ಪ್ರೀತಿಯನ್ನು ತಿಳಿದುಕೊಳ್ಳಲು ಪೂರ್ಣ ಶಕ್ತರಾಗಿದ್ದು ದೇವರ ಸಂಪೂರ್ಣತೆಯ ಮಟ್ಟಿಗೂ ಪರಿಪೂರ್ಣರಾಗುವ ಹಾಗೆ. ಎಷ್ಟು ಪರಿಪೂರ್ಣತೆ ನಮಗೆ ಬೇಕು? ದೇವರ ಸಂಪೂರ್ಣತೆಯ ಮಟ್ಟಿಗೆ. ಯಾವ ಮಟ್ಟ? It is a very high standard. ಆ ಮಟ್ಟಿಗೆ ನಾವು ಪರಿಪೂರ್ಣರಾಗುವ ಹಾಗೆ ಯಾರು ನಮಗೆ ದಯಪಾಲಿಸಬೇಕು? ದೇವರು ನಮಗೆ ದಯಪಾಲಿಸಬೇಕು ಎಂದು ಆತನನ್ನು ಬೇಡಿಕೊಳ್ಳುತ್ತೇನೆ. So this prayer is required for all of us. ಪೌಲನು ಎಫೆಸದವರಿಗೆ, ಎಫೆಸ ಸಭೆಯವರಿಗೋಸ್ಕರ ಮಾಡಿದ ಈ ಪ್ರಾರ್ಥನೆ ಇಂದಿನ ಸಮಯದಲ್ಲಿ ಅತಿ ಮುಖ್ಯವಾಗಿ ನನಗೆ, ನಮಗೆಲ್ಲರಿಗೂ ಬೇಕು ಪ್ರಿಯರೇ. ಯಾಕೆ ಯಾಕಂದರೆ ಈಗಿನ ಸಮಯಗಳಲ್ಲಿ ನಾವು ಕ್ರೈಸ್ತರಾಗಿ ನಾವು ಯಾವಾಗಲೂ ನಾವು ಬೇಕೆಂಬುದಾಗಿ we become very selfish. ನಾವು ಬಹಳ ಸ್ವಾರ್ಥಿಗಳಾಗಿದ್ದೇವೆ. ನಮಗೆ ಬೇಕು, ನಮಗೆ ಸಿಕ್ಕಬೇಕು, ಎಲ್ಲ ವಿಷಯಗಳಲ್ಲಿ ದೇವರಿಂದ ಎಲ್ಲರಿಂದ ನಮಗೆ ಸಿಕ್ಕಬೇಕು. There is no sacrifice in our life. This kind of love, Yesu Swami ಹೇಳಿದಂಥ ಆ ಹೊಸ ಆಜ್ಞೆಯ ಪ್ರೀತಿ, it involve sacrifice. So ದೇವರು ನಮ್ಮನ್ನು ಪ್ರೀತಿಸಿದ ಮೇರೆಗೆ, ಕ್ರಿಸ್ತನು ನಮ್ಮನ್ನು ಪ್ರೀತಿಸಿದ ಮೇರೆಗೆ, ಕ್ರಿಸ್ತನು ತನ್ನ ಪ್ರಾಣವನ್ನು ನಮಗೋಸ್ಕರ ಕೊಟ್ಟಂತಹ ಪ್ರೀತಿಯ ಮೇರೆಗೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಮ್ಮನ್ನು ನಿರಾ ನಿರಾಕರಿಸಿ ಅನೇಕ ಸಂಗ ಸಂಗತಿಗಳಲ್ಲಿ ನಮ್ಮನ್ನು, ನಮ್ಮ ಆಶೆಗಳನ್ನು, ನಮ್ಮ ಸಮಯಗಳನ್ನು, ನಮಗೆ ಬೇಕಾದದನ್ನು ನಾವು ನಿರಾಕರಿಸಿ ನಾವು ಇತರರನ್ನು ಪ್ರೀತಿಸುವಂಥದ್ದೇ ನಿಜವಾದ ಪ್ರೀತಿ. So there are two dimensions. ಒಂದು ವರ್ಟಿಕಲ್, ನಾವು ದೇವರನ್ನು ನಮ್ಮ ಪೂರ್ಣ ಶಕ್ತಿಯಿಂದ ಪ್ರೀತಿಸುವಂಥದ್ದು, ನಾವು ಒಬ್ಬರನ್ನೊಬ್ಬರು ನಾವು ಆ ಒಂದು ಹೊಸ ಆಜ್ಞೆಯ ಪ್ರಕಾರ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವಂಥದ್ದು. ಇಂಥ ಪ್ರೀತಿ ನಮ್ಮಲ್ಲಿ ಉಂಟ ಪ್ರಿಯರೇ? ಇನ್ನೊಂದು ವಾಕ್ಯ ಭಾಗದಲ್ಲಿ ಪೌಲನು ಹೇಳ್ತಾನೆ, ಸೆಕೆಂಡ್ ಥೆಸಲೋನಿಯನ್ಸ್ ಎರಡನೇ ಥೆಸಲೋನಿಕ ಮೂರನೇ ಅಧ್ಯಾಯ ಐದನೇ ವಚನ, ದೇವರ ಪ್ರೀತಿಯಲ್ಲಿಯೂ ಕ್ರಿಸ್ತನ ತಾಳ್ಮೆಯಲ್ಲಿಯೂ ಸೇರುವಂತೆ ಕರ್ತನೇ ನಿಮ್ಮನ್ನು ನಡೆಸಲಿ. ಯಾರು ನಮ್ಮನ್ನು ನಡೆಸಬೇಕು? ನಮಗೆ ದೇವರ ಪ್ರೀತಿಯಲ್ಲಿ ಮತ್ತು ಕ್ರಿಸ್ತನ ತಾಳ್ಮೆಯಲ್ಲಿ ಸೇರ್ಲಿಕ್ಕೆ ನಮ್ಮ ಶಕ್ತಿಯಿಂದ, ನಮ್ಮ ಜ್ಞಾನದಿಂದ ಖಂಡಿತವಾಗಿ ಸಾಧ್ಯವಿಲ್ಲ. ನಾವು ಹೇ ಏನು ಮಾಡಬೇಕು? ನಮ್ಮನ್ನು ಕರ್ತನೇ ನಡೆಸಬೇಕು. ಅದಕ್ಕೆ ಇಲ್ಲಿ ಪೌಲನ್ ಹೇಳ್ತಾನೆ, ದೇವರ ಪ್ರೀತಿಯಲ್ಲಿಯೂ ಕ್ರಿಸ್ತನ ತಾಳ್ಮೆಯಲ್ಲಿಯೂ ಸೇರುವಂತೆ ಕರ್ತನೇ ನಿಮ್ಮನ್ನು ನಡೆಸಲಿ. And the Lord direct your hearts into the love of God. So Lord has to direct our heart if we have to love God and to love one another. So God is the initiator. We are the responders. ದೇವರು ಪ್ರೀತಿಯನ್ನು ನೇಮ ಮಾಡಿ, ದೇವರು ಆತನು ಮೊದಲು ನಮ್ಮನ್ನು ಪ್ರೀತಿಸಿದ ಮೇರೆಗೆ ನಾವು ಆತನನ್ನು ಪ್ರೀತಿಸಿ, as a response to his love ನಾವು ಆತನನ್ನು ಪ್ರೀತಿಸಿ ಅದರ ಮೇರೆಗೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವಂಥದ್ದು ಇದುವೇ ನಿಜವಾದ ಹೊಸ ಆಜ್ಞೆ. ಯೇಸುಸ್ವಾಮಿ ತನ್ನ ಶಿಷ್ಯರಿಗೆ ಕೊಟ್ಟಂತ ಹೊಸ ಆಜ್ಞೆ. ಆ ಹೊಸ ಆಜ್ಞೆ ಏನು? It is not the love that ನಾವು ಬೇರೆ ಪ್ರೀತಿ ಅಲ್ಲದೆ, it's a response, it is a sacrifice, it is a response. ಅದೊಂದು ತ್ಯಾಗಮಯವಾದ ಪ್ರೀತಿ, ಅದೊಂದು ನಾ ನಮ್ಮ ನಾವು ದೇವರ ಪ್ರೀತಿಗೆ ಪ್ರತಿಕ್ರಿಯಿಸುವಂಥ ಪ್ರೀತಿ. ಒಂದು ವೇಳೆ ನಮ್ಮಲ್ಲಿ ಒಂದು ಪ್ರಶ್ನೆ ಮಾಡಿದರೆ, ನೀನು ನಿಜವಾಗಿ ಕ್ರೈಸ್ತ ಸಹೋದರ ಸಹೋದರಿಯರನ್ನು ನಾನು ನಿನ್ನನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಇದ್ದೀರಾ? ನಿಜವಾಗಿ ಕ್ರೈಸ್ತ ಸಭೆಗಳಲ್ಲಿ ಇಂಥ ಪ್ರೀತಿಯನ್ನು ನಾವು ಕಾಣುತ್ತಾ ಇದ್ದೇವೆಯೋ? ನಮ್ಮಲ್ಲಿ ಆ ನಿಜವಾದ ದೇವರು ಆ ಆಕಾಂಕ್ಷಿಸುವಂಥ, ಅಥವಾ ದೇವರು ನಮ್ಮಲ್ಲಿ ಮೆಚ್ಚುವಂಥ, ದೇವರು ನಮ್ಮಲ್ಲಿ ಆಸೆ ಪಡುವಂತಹ ಪ್ರೀತಿ ನಮ್ಮಲ್ಲಿ ಉಂಟ? ಒಂದು ವೇಳೆ ನನ್ನನ್ನು ಇಂದು ದೇವರು ಪ್ರಶ್ನೆ ಮಾಡಿದರೆ, ನೀನು ನನ್ನನ್ನು ನಿಜವಾಗಿ ಪ್ರೀತಿಸ್ತೀಯ? ಯೇಸುಸ್ವಾಮಿ ಪೇತ್ರನನ್ನು ಪ್ರಶ್ನೆ ಮಾಡಿದಂತೆ ಇಂದು ನಮಗೆ ದೇವರಿಂದ ಆ ಪ್ರಶ್ನೆ ಬರುವುದಾದರೆ, ನೀನು ನನ್ನನ್ನು ನಿಜವಾದ ಪ್ರೀತಿಯಿಂದ ಪ್ರೀತಿಸ್ತೀಯ? ನೀನು ನನ್ನ ಪ್ರೀತಿಯನ್ನು ಕಂಡುಕೊಂಡಿದ್ಯಾ? ನೀವು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದಾರಾ? ನಾವು ಹೇಗೆ ಅದಕ್ಕೆ ಉತ್ತರ ಕೊಡಬೇಕು ಪ್ರಿಯರೇ? ನಮ್ಮನ್ನು ಒಂದು ಗಳಿಗೆ ನಾವು ಪ್ರಶ್ನೆ ಮಾಡಿಕೊಳ್ಳುವ, ಯಾಕಂದರೆ ಕೊನೆಯದಾಗಿ ಉಳಿಯುವಂಥದ್ದು ಅದು ಪ್ರೀತಿ. ನಾವು ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡಿದ್ದೇವೆ, ನಾವು ಎಷ್ಟರ ಮಟ್ಟಿಗೆ ನಮ್ಮ ಸಹೋದರರನ್ನು ದ್ವೇಷಿಸಿದ್ದೇವೆ, ನಾವು ಎಷ್ಟರ ಮಟ್ಟಿಗೆ ಬೇರೆಯವರ ಒಳಿತನ್ನು ಆಶಿಸಿದ್ದೇವೆ, ನಾವು ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಬೇಕು. ಯಾಕಂದ್ರೆ ನಾವು ಎಲ್ಲರೂ ಒಂದು ಲೆಕ್ಕವನ್ನು ಕೊಡಬೇಕಾಗ್ತದೆ, ನಾವು ದೇವರ ಮುಂದೆ ನಿಲ್ಬೇಕಾಗ್ತದೆ. ಕೊನೆಯದಾಗಿ ಕೊಲೊಸ್ಸೆ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾಲ್ಕನೆಯ ವಚನ. ಕೊಲೊಸ್ಸೆ ಮೂರನೇ ಅಧ್ಯಾಯ ಹದಿನಾಲ್ಕನೆಯ ವಚನ, ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳಿರಿ. ಅಂದರೆ ಆತ್ಮನ ಸ್ವಭಾವ, ಅಂದರೆ the fruit, ಇದು ಕ್ಷಮೆ, ದೀರ್ಘಶಾಂತಿ, ಕನಿಕರ, ದೀನ ಭಾವ ಭಾವ ಸಾತ್ವಿಕತ್ವ, ಇವೆಲ್ಲವಾದ ನಂತರ ಇಲ್ಲಿ ಪೌಲನ್ ಹೇಳ್ತಾನೆ, ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳಿರಿ, ಅದು ಸಮಸ್ತವನ್ನು ಸಂಪೂರ್ಣ ಮಾಡುವ ಬಂಧವಾಗಿದೆ. And above all these things clothe yourselves with love, which is the perfect bond. Clothe yourselves with love. So ನಮ್ಮನ್ನು ನಾವು ನಾವು ಪ್ರೀತಿಯನ್ನು ಧರಿಸಿಕೊಳ್ಳುವುದಂದರೇನು? ನಾವು ಹೇಳ್ತೇವೆ, ನಾವು ಕ್ರಿಸ್ತನನ್ನು ಧರಿಸಿಕೊಳ್ಳುವಂಥದ್ದು, ನಾವು ನೀತಿಯನ್ನು ಧರಿಸಿಕೊಳ್ಳುವಂಥದ್ದು, ಅದೇ ರೀತಿ ನಾವು ಪ್ರೀತಿಯನ್ನು ಧರಿಸಿಕೊಳ್ಳುವಂಥದ್ದು. ಜನರು ನಮ್ಮನ್ನು ನೋಡುವಾಗ They have to see, we have to reflect love. ನಾವು ನಮ್ಮ ಕ್ಲೋದಿಂಗ್, ನಾವು ಧರಿಸಿಕೊಳ್ಳುವಂಥದ್ದು, ನಮ್ಮ ವಸ್ತ್ರ, ಅದು ನಾವು ಧರಿಸಿಕೊಳ್ಳುವಂಥ ವಸ್ತ್ರ ಅಂದರೆ ನಮ್ಮನ್ನು ನೋಡುವಾಗ ದೇವರ ಪ್ರೀತಿಯನ್ನು, ಕ್ರಿಸ್ತನ ಪ್ರೀತಿಯನ್ನು ನಮ್ಮಲ್ಲಿ ಕಂಡುಕೊಳ್ಳಬೇಕು ಪ್ರಿಯರೇ. ಆದುದರಿಂದ ನಾವು ನಮ್ಮ ಸ್ವಂತ ಶಕ್ತಿಯಿಂದ, ನಮ್ಮ ಸ್ವಂತ ಬುದ್ಧಿಯಿಂದ ನಮಗೆ ಒಬ್ಬರನ್ನೊಬ್ಬರಾಗಲಿ ನಾವು ದೇವರನ್ನಾಗಲಿ ಪ್ರೀತಿಸಲು ಸಾಧ್ಯವಿಲ್ಲ. The criteria, the foremost criteria is ನಾವು ಅರಿತುಕೊಳ್ಳಬೇಕು, the love that God expects from us is a response to his great love. ಆತನ ಆ ಮಹಾ ಆ ಪರಿಶುದ್ಧವಾದ, ಆ ಮಹಾ ದೊಡ್ಡ ಹೈ ಸ್ಟ್ಯಾಂಡರ್ಡ್, ಬಹಳ ದೊಡ್ಡ ಮಟ್ಟದ ಆ ಪ್ರೀತಿ, ಆ ತ್ಯಾಗಮಯವಾದ ಪ್ರೀತಿ, ಆ ಅತಿಯಾದ ಪ್ರೀತಿ, ಪಾಪಿಗಳಿಗೋಸ್ಕರ ಯಾರಾದರೂ ಒಬ್ಬರು ಒಳ್ ಒಳ್ಳೆಯವನಿಗೋಸ್ಕರ ಪ್ರಾಣ ಕೊಡುವುದು ಅದು ಉಂಟು, ಆದರೆ ಪಾಪಿಗಳಿಗೋಸ್ಕರ ಪ್ರಾಣ ಯಾರು ಕೊಟ್ಟಾರು? ಯೇಸು ಕ್ರಿಸ್ತನು ನಮ್ಮಂಥ ಪಾಪಿಗಳಿಗಾಗಿ, ಲೋಕದ ಜನರಿಗಾಗಿ, ಲೋಕದ ಸಮಸ್ತ ಜನರಿಗಾಗಿ, ಪಾಪದಿಂದ ತುಂಬಿದಂತಹ ಈ ಲೋಕದ ಜನರಿಗಾಗಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಯಾಕೆ? ನಾವು ಆತನೊಂದಿಗೆ ನಿತ್ಯವಾಗಿ ಬದುಕಬೇಕು, ಆತನೊಂದಿಗೆ ಜೀವಿಸಬೇಕು, ನಾವು ಸತ್ತಂತ ನಮ್ಮ ಆತ್ಮಗಳು ಬದುಕಬೇಕು ಎಂಬ ಒಂದೇ ಒಂದು ಕಾರಣದಿಂದ ಯೇಸು ಸ್ವಾಮಿ ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟು He has demonstrated his love. ಆತನು ತನ್ನ ಪ್ರೀತಿಯನ್ನು ನಮಗೆ ಪ್ರತ್ಯಕ್ಷ ಮಾಡಿದ್ದಾನೆ. ಈ ಪ್ರೀತಿಗೆ ನಾವು ಯಾವ ರೀತಿ ಸ್ಪಂದಿಸ್ತೇವೆ, ನಾವು ಯಾವ ಯಾವ ರೀತಿ ನಾವು ಪ್ರತಿಕ್ರಿಯಿಸ್ತೇವೆ? What God expects. ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳಿದಂತೆ, ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ನಿಮ್ಮ ಒಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳಿದುಕೊಳ್ಳುವರು ಅಂದನು. ಸೊ ಇಂಥ ಪ್ರೀತಿ ನಮ್ಮದಾಗಿರಲಿ. ನಮ್ಮಲ್ಲಿ ಪ್ರೀತಿ ಕಡಿಮೆಯಾಗಿದ್ದರೆ ನಾವು ದೇವರಲ್ಲಿ ಕೇಳಿಕೊಳ್ಳುವ, ನಾವು ಅದನ್ನು ನಮ್ಮ ಒಳಗಿನ ಸ್ಥಿತಿಯನ್ನು ನಾವು ನಿಜವಾಗಿ ದೇವರ ಪ್ರೀತಿಯನ್ನು ಅನುಭವಿಸ್ತಾ ಇದ್ದೇವೆ. ಒಂದು ವೇಳೆ ನಾನು ನೀವು ದೇವರ ಪ್ರೀತಿಯನ್ನು ಅನುಭವಿಸ್ತಿದ್ರೆ ನಮಗೆ ಈ ಜೀವಿತದ ನಮಗೆ ಯಾವುದೇ ಈ ಲೋಕದ ಸಂಗತಿಗಳಿಗೆ ನಾವು ಹೆಚ್ಚಾಗಿ ನಾವು ಚಿಂತೆ ಮಾಡುವ ಅಗತ್ಯ ಇಲ್ಲ. ಯಾಕಂದರೆ ಎಲ್ಲವನ್ನೂ ಸೃಷ್ಟಿಸಿದಂಥ, ಎಲ್ಲವನ್ನೂ ಕಾಯುವಂಥ, ಕೊನೆಗೆ ಎಲ್ಲ ಎಲ್ಲದರ ಆದಿಯೂ ಅಂತ್ಯವೂ ಆಗಿರುವಂಥ ಆ ಪರಲೋಕದ ಸರ್ವಶಕ್ತನಾಗಿದ್ದ ದೇವರೇ ನನ್ನನ್ನು ಇಷ್ಟು ಪ್ರೀತಿಸಬೇಕಾದ್ರೆ ನಾನು ಯಾಕೆ ಈ ಲೋಕದ ಒಳಗಾಗಿ, ಲೋಕದ ಸಂಗತಿಗಳಿಗಾಗಿ, ಲೋಕದ ಮನುಷ್ಯರಿಗಾಗಿ, ಈ ಲೋಕದ ವ್ಯವಹಾರಗಳಿಗಾಗಿ ನಾನು ಚಿಂತೆ ಮಾಡಿ ಯಾಕೆ ಜೀವಿಸಬೇಕು? ಆ ದೇವರು ನನ್ನನ್ನು ಪ್ರೀತಿಸಿದ ಮೇರೆಗೆ ನಾವು ಆತನನ್ನು ಪ್ರೀತಿಸಿ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿ. ಇಂದು ಒಂದು ವೇಳೆ ದೇವರು ನಮ್ಮಲ್ಲಿ ಪ್ರಶ್ನೆ ಮಾಡುವುದಾದರೆ, ನಿನ್ನಲ್ಲಿ ನಾನು ಬಯಸುವಂಥ ಪ್ರೀತಿ ನಿನ್ನ ಒಳಗೆ ಉಂಟಾ ಎಂಬುದಾಗಿ ದೇವರು ಪ್ರಶ್ನೆ ಮಾಡುವಾಗ, we have to be in the position to say, yes Lord, I love you, and yes Lord, I love, we love one another. ಹೀಗಾಗುವಂತೆ ದೇವರು ತನ್ನ ಆತ್ಮನ ನಡೆಸುವಿಕೆ ನಮ್ಮೆಲ್ಲರಿಗೆ ಆತನು ಕೊಡಲಿ. ಪೌಲನು ಆ ಸಭೆಗಳಿಗೆ ಪ್ರಾರ್ಥಿಸಿದಂತೆ ನಮಗೆ ದೇವರ ಪ್ರೀತಿಯ ಉದ್ದ, ಆಳ, ಅಗಲ, ಎತ್ತರ ಇವುಗಳ ಒಂದು ಆ ಪರಿಚಯ ಅಥವಾ ಈ ಒಂದು ಹೋಲ್ನೆಸ್, ಆ ಒಂದು ಫುಲ್ ಡೈಮೆನ್ಷನ್, ಆ ಸಂಪೂರ್ಣತೆ, ದೇವರ ಪ್ರೀತಿಯ ಸಂಪೂರ್ಣತೆ ನಾವು ಗ್ರಹಿಸಿಕೊಳ್ಳುವಂತೆ ದೇವರು ತನ್ನ ಆತ್ಮನ ಮುಖಾಂತರ ನಮ್ಮೆಲ್ಲರನ್ನೂ ನಡೆಸಲಿ. ಹೀಗಾಗುವಂತೆ ದೇವರ ಆತ್ಮನ ಸಹಾಯವನ್ನು ನಾವೆಲ್ಲರೂ ಬೇಡಿಕೊಳ್ಳುವ. ದೇವರ ವಾಕ್ಯಕ್ಕಾಗಿ ಆತನಿಗೆ ಸ್ತೋತ್ರ. ನಾವು ಕೇಳಿದ ವಾಕ್ಯ ಭಾಗವನ್ನು ನಾವು ದೇವರು ನಮ್ಮೊಂದಿಗೆ ವ್ಯವಹರಿಸುವಂತೆ, ದೇವರು ನಮ್ಮೊಂದಿಗೆ ಮಾತನಾಡುವಂತೆ ನಾವು ಈ ವಾಕ್ಯ ಭಾಗವನ್ನು ಆತನ ಕೈಗೆ ಒಪ್ಪಿಸಿಕೊಡುವ. ಸರ್ವಶಕ್ತನು ಕೃಪಾಪೂರ್ಣನಾಗಿರುವ ತಂದೆಯಾದ ದೇವರೇ, ನಿನ್ನ ವಾಕ್ಯದ ಮುಖಾಂತರ ನೀನು ಪ್ರೀತಿಯ ಶ್ರೇಷ್ಠತೆ, ಪ್ರೀತಿಯ ಬಗ್ಗೆ ನಮಗೆ ತಿಳಿಸಿಕೊಟ್ಟದಕ್ಕಾಗಿ ನಿನ್ನನ್ನು ಕೊಂಡಾಡುತ್ತೇವೆ. ತಂದೆಯಾದ ದೇವರೇ, ನಮ್ಮಲ್ಲಿ ಪ್ರೀತಿ ಕಡಿಮೆಯಾಗಿದ್ದರೆ, ನಾವು ನೀನು ಬಯಸಿದಂತೆ ನಮ್ಮೊಳಗೆ ಪ್ರೀತಿ ಇಲ್ಲದಿದ್ದರೆ ಕರ್ತನೆ, ನಾವು ನಿನ್ನ ಪ್ರೀತಿಯ ಸಂಪೂರ್ಣತೆಯನ್ನು ತಿಳಿದುಕೊಂಡವರಾಗಿ ನೀನು ಬಯಸುವ ರೀತಿಯಲ್ಲಿ ನಾವು ನಿನ್ನನ್ನು ಮತ್ತು ಒಬ್ಬರನ್ನೊಬ್ಬರು ಪ್ರೀತಿಸಿ ನಿನ್ನ ನಾಮಕ್ಕೆ ಘನಮಾನ ತರುವಂತೆ ತಂದೆಯೇ, ನಿನ್ನ ಮಕ್ಕಳಾದ ನಮ್ಮೆಲ್ಲರನ್ನು ನಿನ್ನ ಆತ್ಮನಿಂದ ನಡೆಸಬೇಕೆಂಬುದಾಗಿ ಬೇಡುತ್ತೇವೆ. ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ಕರ್ತನೆ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿದ್ದೇವೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.